ಸಹಕಾರಿ ಕ್ಷೇತ್ರ ಎಂಬ ಸಾಗರದಲ್ಲಿ ಕರಾವಳಿಯ ಮಟ್ಟಿಗೆ ಇಂದು ಆತ್ಮಶಕ್ತಿ ಸಹಕಾರಿ ಸಂಘದ್ದು ದೊಡ್ಡ ಹೆಸರು. ಚಿತ್ತರಂಜನ್ ಬೋಳಾರ್ ಎಂಬ ಛಲಬಿಡದ ಅಧ್ಯಕ್ಷರ ಸಾರಥ್ಯದಲ್ಲಿ ಇಂದು ಕೋಟ್ಯಾಂತರ ರೂಪಾಯಿ ವಹಿವಾಟು ನಡೆಸುವ ಮಟ್ಟಕ್ಕೆ ಬೆಳೆದು ನಿಂತಿದೆ. ಮಹಿಳಾ ಸಿಬ್ಬಂದಿಗಳ ಮೂಲಕವೇ ಚಟುವಟಿಕೆ ನಡೆಸುವ ಈ ಬ್ಯಾಂಕ್ ಮಹಿಳಾ ಸಬಲೀಕರಣದ ನಿಟ್ಟಿನಲ್ಲಿ ಇಟ್ಟ ಹೆಜ್ಜೆ ಇಡೀ ಸಮಾಜಕ್ಕೆ ಮಾದರಿ. ಬ್ರಹ್ಮಶ್ರೀ ನಾರಾಯಣ ಗುರು ಪ್ರಕಾಶನ ಮತ್ತು ಚಾರಿಟೇಬಲ್ ಟ್ರಸ್ಟ್ ಮೂಲಕ ಕಾರ್ಯನಿರ್ವಹಿಸುತ್ತಿದ್ದ ಸಂಸ್ಥೆ ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ಟ್ರಸ್ಟ್ ಮೂಲಕ ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ನಡೆಸಿಕೊಂಡು ಬರುತ್ತಿರುವುದು ಸಂಸ್ಥೆಯ ಮಹತ್ತರ ಹೆಜ್ಜೆಯ ಗುರುತು. ಎರಡು ಸಾವಿರದ ಹನ್ನೊಂದರಲ್ಲಿ ಸಮಾಜ ಸೇವೆಯ ಉದ್ದೇಶದಿಂದ ಸಮಾನ ಮನಸ್ಕರನ್ನು ಸೇರಿಸಿಕೊಂಡು ಎರಡು ಸಾವಿರದ ಹನ್ನೆರಡರಲ್ಲಿ ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘದ ಸ್ಥಾಪನೆಯಾಗಿದೆ. ಕೇಂದ್ರದ ಮಾಜಿ ಸಚಿವ ಜನಾರ್ದನ ಪೂಜಾರಿಯವರ ಅಮೃತ ಹಸ್ತದಿಂದ ಸಂಘದ ಉದ್ಘಾಟನೆ ನಡೆದಿದ್ದು, ನೂರ ತೊಂಬತ್ತಾರು ಚದರ ಅಡಿಯ ಸಣ್ಣ ಕೊಠಡಿಯಲ್ಲಿ ಆರಂಭವಾದ ಈ ಸಂಸ್ಥೆ ಇದೀಗ ಮೂವತ್ಮೂರು ಶಾಖೆಗಳೊಂದಿಗೆ ಹದಿನಾಲ್ಕು ಸಾವಿರ ಚದರ ಅಡಿಯ ಸ್ವಂತ ಕಟ್ಟಡ ಹೊಂದಿರುವ ರಾಜ್ಯದ ಮೊದಲ ಸಹಕಾರಿ ಸಂಸ್ಥೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಸಹಕಾರಿ ಸಂಘದ ಯಾವುದೇ ಚಟುವಟಿಕೆಗಳು ಆರಂಭಿಸುವ ಮುನ್ನ ಗರೋಡಿಯಲ್ಲಿ ಪ್ರಾರ್ಥಿಸಿದರಷ್ಟೇ ಯಶಸ್ಸು ಸಿಗುವುದು ಎನ್ನುವ ದೃಢ ನಂಬಿಕೆಯೊಂದಿಗೆ ಬಲವಾಗಿರುವ ಚಿತ್ತರಂಜನ್ ಬೋಳಾರ್, ಒಂದು ಮಹಿಳೆ ಉದ್ಧಾರವಾದರೆ ಒಂದು ಮನೆ ಮತ್ತು ಸಮಾಜ ಉದ್ಧಾರವಾಗುವುದು ಎನ್ನುವ ಕಲ್ಪನೆಯೊಂದಿಗೆ ತಮ್ಮ ಬ್ಯಾಂಕ್ಗಳ ಮೂವತ್ತೆರಡು ಶಾಖೆಗಳಲ್ಲಿಯೂ ಮಹಿಳೆಯರನ್ನೇ ಮ್ಯಾನೇಜರ್ ಆಗಿ ರೂಪಿಸಿರುವುದು ವಿಶೇಷ. ಬ್ಯಾಂಕ್ ಸಿಬ್ಬಂದಿ ಮಕ್ಕಳ ಶಿಕ್ಷಣಕ್ಕೆ ಬಡ್ಡಿರಹಿತ ಸಾಲವನ್ನು ಒದಗಿಸುತ್ತಾ ಬಂದಿರುವ ಸಂಘದ ಅಧ್ಯಕ್ಷರ ನಡೆ ಇಡೀ ಸಂಸ್ಥೆಯನ್ನು ಒಂದು ಕುಟುಂಬದ ರೀತಿಯನ್ನಾಗಿ ಕೊಂಡೊಯ್ಯುತ್ತಾ ಯಶಸ್ಸಿನ ಮೆಟ್ಟಿಲುಗಳನ್ನು ಸಾಧಿಸಲು ಸಾಧ್ಯವಾಗಿದೆ. ಸಹಕಾರಿ ಸಂಘದ ಪ್ರಧಾನ ಕಚೇರಿ ಉದ್ಘಾಟನೆಗೆಂದು ಬಂದಿದ್ದ ಅಂದಿನ ಸಹಕಾರಿ ಸಚಿವ ಎಸ್ ಟಿ ಸೋಮಶೇಖರ್ ಮಹಿಳಾ ಸಿಇಒ ಕಂಡು ಅಚ್ಚರಿ ಪಟ್ಟು ಸಣ್ಣ ಹುಡುಗಿಯ ಕಾರ್ಯವನ್ನು ಶ್ಲಾಘಿಸಿ ಒಂಬತ್ತು ವರ್ಷಗಳ ವರದಿ ಪುಸ್ತಕವನ್ನು ಅಲ್ಲೇ ತರಿಸಿ ಸಹಕಾರ ರತ್ನ ಪ್ರಶಸ್ತಿಯನ್ನು ಘೋಷಿಸಿದವರು. ಸಹಕಾರಿ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದ ತಂದೆಯ ಆದರ್ಶಗಳ ಪಾಲನೆ ಸಹಕಾರ ರತ್ನದಂತಹ ಬಹುದೊಡ್ಡ ಬಿರುದು ಚಿತ್ತರಂಜನ್ ಬೋಳಾರ್ ಅವರ ಪಾಲಿಗೆ ಒದಗಿ ಬಂದಿದೆ. ಸಹಕಾರಿ ರಾಯಭಾರಿ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಎಲ್ಲ ಸಂದರ್ಭಗಳಲ್ಲಿಯೂ ಚಿತ್ತರಂಜನ್ ಬೋಳಾರ್ ಅವರಿಗೆ ಬೆಂಬಲಿಸಿದವರು, ನಿರಂತರವಾಗಿ ಸ್ಫೂರ್ತಿಯಾಗಿ ಇರುವವರು. ಆರೋಗ್ಯ ಸಮಸ್ಯೆ ಬಂದಾಗ, ಬದುಕುವ ಆಸೆಯನ್ನೇ ಬಿಟ್ಟಾಗ ಶಕ್ತಿ ತುಂಬಿದ್ದು ಮನೆಯವರು ಹಾಗೂ ಸಿಬ್ಬಂದಿ, ಗರೋಡಿ ಕ್ಷೇತ್ರದ ಅಧ್ಯಕ್ಷರು ನೀಡಿದ ಗಂಧ ಪ್ರಸಾದ ಸೇರಿದಂತೆ ಎಲ್ಲರ ಪ್ರಾರ್ಥನೆಯ ಫಲವಾಗಿ ಮರುಜೀವ ಪಡೆದು ಬಂದಿರುವೆ ಎನ್ನುತ್ತಾರೆ ಸಹಕಾರಿ ರತ್ನ ಚಿತ್ತರಂಜನ್ ಬೋಳಾರ್ ಇವರು. Ullalavani ಪತ್ರಿಕೆಯ ಈ ಬಾರಿಯ Ullalavani business stars two thousand twenty five ಇದರ ಅತಿಥಿಯಾಗಿದ್ದಾರೆ ಸಹಕಾರಿ ರತ್ನ ಚಿತ್ತರಂಜನ್ ಬೋಳಾರ್ ಇವರು.
ಬ್ರಹ್ಮಶ್ರೀ ನಾರಾಯಣ ಗುರು ಪ್ರಕಾಶನ ಮತ್ತು ಚಾರಿಟೇಬಲ್ ಟ್ರಸ್ಟ್ ಈ ಒಂದು ಸಹಕಾರಿ ಕ್ಷೇತ್ರಕ್ಕೆ ಬರೋ ಮೊದಲು ನಾವು ಟ್ರಸ್ಟ್ನ ಮೂಲಕ ಕಾರ್ಯನಿರ್ವಹಿಸ್ತಿದ್ದೆವು. ಕಳೆದ ಇಪ್ಪತ್ತೊಂದು ವರ್ಷದಿಂದ ಈ ಟ್ರಸ್ಟ್ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಬರ್ತಾ ಇದೆ. ಇಲ್ಲಿ ಬರುವಂಥ ಅಸಹಾಯಕರು ತಮ್ಮ ಅಹವಾಲನ್ನು ಕೇಳಿದಾಗ ನಮಗೆ ಹಣಕಾಸಿನ ಒಂದು ಸಂಸ್ಥೆ ನಮ್ಮಲ್ಲಿದ್ದರೆ ಒಳ್ಳೆಯದು ಎನ್ನುವ ನಿಟ್ಟಿನಲ್ಲಿ ನಾವು ಈ ಒಂದು ಸಹಕಾರಿ ಸಂಘವನ್ನು ಪ್ರಾರಂಭ ಪ್ರಾರಂಭ ಮಾಡುವಂಥ ಉದ್ದೇಶ ಇಟ್ಕೊಂಡೆವು. ಹೀಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಸಮಾಜಮುಖಿ ಸೇವೆ ಮಾಡುವ ಉದ್ದೇಶದಿಂದ ಸಮಾನ ಮನಸ್ಕರನ್ನು ಸೇರಿಸಿಕೊಂಡು ಸೇರಿಸಿದಂಥ ಒಂದು ಉದ್ದೇಶದ ಮೂಲಕ ಎರಡು ಸಾವಿರದ ಹನ್ನೆರಡರಲ್ಲಿ ಆತ್ಮಶಕ್ತಿ ವಿವಿಧ ಸಹಕಾರಿ ಸಂಘವು ನಮ್ಮ ಕೇಂದ್ರದ ಮಾಜಿ ವಿತ್ತ ಸಚಿವರಾದ ಶ್ರೀ ಬಿ ಜನಾರ್ದನ ಪೂಜಾರಿ ಅವರ ಅಮೃತಹಸ್ತದಿಂದ ಉದ್ಘಾಟನೆಗೊಂಡಿತು. ಕೇವಲ ಎರ ನೂರ ತೊಂಬತ್ತಾರು ಸ್ಕ್ವೇರ್ ಫೀಟಿನ ಒಂದು ಸಣ್ಣ ಒಂದು ಮಳಿಗೆಯಲ್ಲಿ ಪ್ರಾರಂಭವಾದಂಥ ಒಂದು ಸಂಸ್ಥೆ ಇದೀಗ ಮೂವತ್ತ್ಮೂರು ಶಾಖೆಗಳೊಂದಿಗೆ ಹದಿನಾಲ್ಕು ಸಾವಿರ ಚದರಡಿಯ ಒಂದು ಸ್ವಂತ ಕಟ್ಟಡವನ್ನು ಪಡೆದಂಥ ಸಂಸ್ಥೆ ರಾಜ್ಯದಲ್ಲೇ ಪ್ರಥಮ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತದೆ. ಗರಡಿ ಕ್ಷೇತ್ರದ ಒಂದು ಪರಿಸರದಲ್ಲಿ ನಮ್ಮ ಬಿಲ್ಲವ ಸೇವಾ ಸಮಾಜ ಎನ್ನುವ ಸಂಸ್ಥೆ ಇದೆ, ಇದರ ಸದಸ್ಯನು ಕೂಡ. ಹಾಗೆ ನಮ್ಮ ಮನೆಯ ಬಳಿಯಲ್ಲಿ ಬ್ರಹ್ಮಶ್ರೀ ನಾರಾಯಣಗುರು ಸೇವಾ ಸಂಘ ಎನ್ನುವ ಸಂಸ್ಥೆಯ ಮೂಲಕ ನಾನು ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ಕೂಡ ತೊಡಗಿಸಿಕೊಂಡೆ. ಹೀಗಿರಬೇಕಾದ್ರೆ ಗರಡಿ ಕ್ಷೇತ್ರದ ಎಲ್ಲ ಕಾರ್ಯಕ್ರಮಗಳಲ್ಲಿ ಬಿಲ್ಲವ ಸೇವಾ ಸಮಾಜ ನಿರಂತರವಾಗಿ ಕಾರ್ಯನಿರ್ವಹಿಸ್ತಾ ಬರ್ತದೆ. ಇಲ್ಲಿಯ ಗರಡಿ ಕ್ಷೇತ್ರದ ಒಂದು ಏನು ಸಮಿತಿ ಇದೆಯಾ, ಈ ಸಮಿತಿಯಲ್ಲಿ ಸದಸ್ಯರು ಪ್ರತಿ ವರ್ಷ ಅವರ ಸದಸ್ಯತ್ವವನ್ನು ಮರು ಇದು ಮಾಡಬೇಕು, ರಿನ್ಯೂವಲ್ ಮಾಡಬೇಕು. ಆಗ ನಾವು ಪ್ರತಿ ವರ್ಷ ಅದನ್ನು ರಿನ್ಯೂವಲ್ ಮಾಡೋದಾದ್ರೆ ಸೇವೆ ಮಾಡುವಂಥವ್ರು ಸುಮಾರು ನೂರರಿಂದ ನೂರ ಹತ್ತು ಜನರೊಳಗೆ ಇರ್ತೇವೆ. ಅದರ ಜೊತೆ ಎಲ್ಲರೂ ಅಲ್ಲಿ ಒಂದು ಸದಸ್ಯರಾಗಿ ಇರಬೇಕಾಗಿಲ್ಲ, ಇಲ್ಲದವರು ಕೂಡ ಇಲ್ಲಿ ಬಂದು ಸೇವೆ ಮಾಡ್ತಾರೆ. ಯಾಕಂದರೆ ಬ್ರಹ್ಮ ಬೈದರ್ಕಳ ಕ್ಷೇತ್ರದ ಸೇವೆ ನಮಗೆ ಅಪಾರ ಗೌರವ. ಯಾಕಂತ ಹೇಳಿದ್ರೆ ನಾವಿಲ್ಲಿ ಆತ್ಮಶಕ್ತಿಯಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡಬೇಕಾದ್ರೆ ಮೊದಲು ಹೋಗಿ ನಾವು ಅಲ್ಲಿ ಆ ಬೈದರ್ಕಳರ ಹತ್ರ ನಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ ತದನಂತರ ನಾವೆಲ್ಲ ಕೆಲಸಗಳನ್ನು ಮಾಡಿದಾಗ ನಮಗೆ ಯಶಸ್ಸು ಕಂಡಿದೆ. ಈ ಯಶಸ್ಸು ನಮ್ಮ ಜೀವನದಲ್ಲಿ ಕೂಡ ನಾವು ಕಂಡವರು. ಆತ್ಮಶಕ್ತಿ ಸಹಕಾರಿ ಸಂಘ ಪ್ರಾರಂಭ ಮಾಡಬೇಕಾದ್ರೆ ನಮಗೆ ಕೇವಲ ಇಪ್ಪತ್ತ ಎರಡು ಲಕ್ಷ ರೂಪಾಯಿ ಒಂದು ಪಾಳು ಬಂಡವಾಳದ ಪ್ರಾರಂಭ ಮಾಡಿದ ಸಂಸ್ಥೆ. ಆ ಸಂಸ್ಥೆಗೆ ಠೇವಣಿದಾರರೇ ಮುಖ್ಯ. ಠೇವಣಿದಾರರಲ್ಲಿ ನಾವು ಕೇಳಿಕೊಂಡಾಗ ಇಲ್ಲಿ ಇರುವಂಥ ಸಿಬ್ಬಂದಿಗಳು ನೀವು ನೋಡಿದರೆ, ನಾವು ಈಗಾಗಲೇ ಹೇಳ್ತೇವೆ ನೂರ ಇಪ್ಪತ್ತು ಮಂದಿ ಈಗಿರುವ ಸಿಬ್ಬಂದಿಗಳು. ಪ್ರಾರಂಭದಲ್ಲಿ ಇಬ್ಬರು ಸಿಬ್ಬಂದಿಯಿಂದ ಪ್ರಾರಂಭ ಆದ ಸಂಸ್ಥೆ ಈಗ ನೂರ ಇಪ್ಪತ್ತು ಸಿಬ್ಬಂದಿಗಳಿಗೆ ಕಾರ್ಯನಿರ್ವಹಿಸ್ತದೆ. ವಾರ್ಷಿಕ ಆರು ಕೋಟಿ ನಾವು ಸಂಬಳ ರೂಪದಲ್ಲಿ ನಮ್ಮ ಸಿಬ್ಬಂದಿಗಳಿಗೆ ನೀಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಈ ಸಂಸ್ಥೆ ಒಂದು ಮಹಿಳೆ ಉದ್ಧಾರ ಆದರೆ ಒಂದು ಸಮಾಜ ಒಂದು ಉದ್ಧಾರ ಆಗ್ಬೋದು ಅಂತ ಹೇಳ್ಬೋದು, ಅಥವಾ ಒಂದು ಮನೆ ಉದ್ಧಾರ ಆಗ್ಬೋದು. ಆ ಮನೆ ಬೆಳೆದ್ರೆ ಎಲ್ಲ ಸಮಾಜದಲ್ಲಿ ಕೂಡ ಅವರು ಸಮಾಜ ತಲೆ ಎತ್ತಿ ಓಡುವಂತಾಗ್ತದೆ ಎನ್ನುವ ನಿಟ್ಟಿನಲ್ಲಿ ನಾವು ಆತ್ಮಶಕ್ತಿಯನ್ನು ಪ್ರಾರಂಭ ಮಾಡಿದೆವು. ಆರಂಭದಲ್ಲಿ ನಾವು ಮಹಿಳೆಯರಿಗೆ ಉದ್ಯೋಗ ಕೊಡುವಾಗ ತುಂಬ ಜನರಲ್ಲಿ ಇದಿತ್ತು. ಅಲ್ಲಿ ಈಗಾಗಲೇ ನೋಡಿರ್ಬೋದು, ಈಗಾಗಲೇ ಹಲವು ಘಟನೆಗಳನ್ನು ನೋಡಿದಾಗ ಈ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಆಗುವಂಥ ದರೋಡೆಗಳಲ್ಲಿ ಎಂಥದ ವಿಚಾರಗಳನ್ನು ನೋಡುವಾಗ ಮಹಿಳೆಯರನ್ನು ಎದುರಿಸುವಂಥ ಪರಿಸ್ಥಿತಿ ಇರುವಾಗ ನಮ್ಮಲ್ಲಿ ನಾವು ಅವರಿಗೆ ಧೈರ್ಯ ತುಂಬಿ ಅವರನ್ನು ಈ ಒಂದು ಶಾಖೆಗಳಲ್ಲಿ ನಾವು ನಮ್ಮ ಮೂವತ್ತ ಮೂರು ಶಾಖೆ ಇದೆ. ಮೂವತ್ತ್ಮೂರು ಶಾಖೆಯಲ್ಲಿ ನೀವು ನೋಡಿದರೆ ಮೂವತ್ತೆರಡು ಶಾಖೆಯಲ್ಲಿ ಮಹಿಳಾ ಸಿಬ್ಬಂದಿಗಳೇ ಅಲ್ಲಿಯ ಮ್ಯಾನೇಜರ್ ಆಗಿ ಬ್ರಾಂಚ್ ಹೆಡ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅದು ನಮಗೆ ಹೆಮ್ಮೆ. ಯಾಕಂತ ಹೇಳಿದ್ರೆ ಅವರಲ್ಲಿರುವ ಧೈರ್ಯ, ಅಚಲ ಧೈರ್ಯದಿಂದ ಅವರು ಮಾತಾಡಿದಾಗ ಒಂದು ಸೇವೆ, ನಗುಮುಖದ ಸೇವೆ ಮಕ್ಕಳು ಕೊಡುವಾಗ ಅಲ್ಲಿ ಬರುವಂಥ ಗ್ರಾಹಕರಿಗೆ ಕೂಡ ಅದೊಂದು ಅವರಿಗೆ ಖುಷಿ. ಯಾಕಂತ ಹೇಳಿದ್ರೆ ನಾವು ಗ್ರಾಹಕರಿಗೆ ಯಾವ ರೀತಿಯಲ್ಲಿ ನಾವು ಗಾಂಧೀಜಿಯವರ ಒಂದು ಮಾತಿದೆ, ಗ್ರಾಹಕರ ದೇವರು ಎನ್ನುವಂಥ ರೀತಿಯಲ್ಲಿ ಅದನ್ನು ನಿಯಮವನ್ನು ನಾವು ಅವ್ರಿಗೆ ಹೇಳಿಕೊಟ್ಟಿದ್ದೇವೆ. ಅದರಿಂದಾಗಿ ಅವರಿಗೆ ಕೂಡ ಒಂದು ಹೆಮ್ಮೆಯಿಂದ ಕೆಲಸ ಮಾಡಲಿಕ್ಕೆ ಆಗ್ತದೆ. ನಮ್ಮ ಸಂಸ್ಥೆಯಲ್ಲಿ ನಾವು ಕೇವಲ ಉದ್ಯೋಗಕ್ಕೋಸ್ಕರ ನಾವು ಅವರನ್ನು ಕೆಲಸ ಮಾಡಿಸ್ತಾ ಇಲ್ಲ. ಈ ಒಂದು ಸಂಸ್ಥೆ ಅವರ ಸರ್ವತೋಮುಖ ಅಭಿವೃದ್ಧಿಗಾಗಿ ಕೆಲಸಗಳನ್ನು ನಮ್ಮ ಕೆಲಸದ ಆಳು ಅಂತ ನಾವು ಕೆಲಸ ಮಾಡ್ತಾ ಇಲ್ಲ. ನಮ್ಮ ಒಂದು ಮನೆಯಾಗಿ ಅವರು ಇದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ನಡೆಯುವಂಥ ಪ್ರತಿಯೊಂದು ಕಾರ್ಯಕ್ರಮಗಳು, ಒಂದು ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಆ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ಅವರು ತಗೊಳ್ತಾರೆ ಅವರ ಮನೆಯ ಕಾರ್ಯಕ್ರಮದಾಗೆ. ಯಾಕಂತ ಹೇಳಿದ್ರೆ ಒಂದು ಕಾರ್ಯಕ್ರಮದ ಎಂ ಸಿ ಮಾಡಬೇಕಾದ್ರೂ ಕೂಡ ನಮ್ಮ ಸಿಬ್ಬಂದಿಗಳು ರೆಡಿ ಇರ್ತಾರೆ. ಅಥವಾ ಒಂದು ಕಾರ್ಯಕ್ರಮದ ಒಂದು ವಾರ್ಷಿಕೋತ್ಸವ ಮಾಡುವಾಗ ವಾರ್ಷಿಕೋತ್ಸವದಲ್ಲಿ ನಾವು ಪ್ರತಿಯೊಂದು ಸಿಬ್ಬಂದಿಯವರ ಅವರ ಕಾರ್ಯದಕ್ಷತೆಯನ್ನು ನಾವು ಕಂಡು ಅವರಿಗೆ ಅವರನ್ನು ರೆಕಗ್ನೈಸ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಬಂದಿದ್ದೇವೆ. ಅಷ್ಟೇ ಅಲ್ಲ, ಈಗ ಒಂದು ಅವರ ಮದುವೆ ಆಗಲಿ ಈ ಥರ ಸಮಾರಂಭಗಳಾದಾಗ ಕೂಡ ನಾವು ಭಾಗವಹಿಸುವ ಮೂಲಕ ಅವರಿಗೂ ಒಂದು ಅವರನ್ನ ಕಾರ್ಯಕ್ರಮ, ಅವರ ಮನೆಯ ಕಾರ್ಯ ನಮ್ಮ ನಾವು ಅಲ್ಲಿ ಭಾಗವಹಿಸುವ ಮೂಲಕ ಅವರಿಗೂ ಕೂಡ ಖುಷಿ ತರ್ತದೆ. ಹಾಗೆ ಅಷ್ಟೇ ಅಲ್ಲ, ಪ್ರತಿ ತಿಂಗಳ ನಾವು ಎರಡನೇ ಮತ್ತು ನಾಲ್ಕನೇ ಶನಿವಾರ ಮಧ್ಯಾಹ್ನ ನಂತರ ಅವರನ್ನು ಕರೆದು ಸಿಬ್ಬಂದಿ ಸಭೆಯನ್ನು ಏರ್ಪಡಿಸಿ ಅವರ ಅಹವಾಲುಗಳನ್ನು ಕೇಳ್ತೇವೆ. ನಮ್ಮ ಸಂಸ್ಥೆ ಬೆಳಿಬೇಕಾದ್ರೆ ಯಾವ ರೀತಿ ನೀವು ಕೆಲಸ ಮಾಡೋಕೆ ಎನ್ನುವ ಪಾಠವನ್ನು ಅವರಿಗೆ ಹೇಳುವುದರ ಮೂಲಕ ಅವರು ಕೂಡ ಅವರ ಮನೆಯವರಿಗೂ ಕೂಡ ಈ ಸಂಸ್ಥೆ ಬಗ್ಗೆ ಅಭಿಮಾನ ಇದೆ. ಒಂದು ಇಬ್ಬರು ಕೆಲವರಿಗೆ ಇರ್ಬೋದು, ಯಾಕಂತ ಹೇಳಿದ್ರೆ ನಾವು ಇಷ್ಟೊಂದು ದುಡಿಸ್ತೇವೆ ಅನ್ನುವಂಥ ಇರ್ಬೋದು. ಯಾಕಂದ್ರೆ ಒಂದು ಸಂಸ್ಥೆ, ಈ ಸಂಸ್ಥೆ ಬೆಳೆದ್ರೆ ಮಾತ್ರ ಅವರಿಗೆ ಕೂಡ ಅವರ ಮನೆ ಬೆಳಗಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಅವರಿಗೂ ಗೊತ್ತು. ಯಾಕಂದ್ರೆ ಸಹಕಾರ ಕ್ಷೇತ್ರದ ನಿಯಮ ಇದೆ, ನಾವು ನಮ್ಮ ಸಂಸ್ಥೆಯಲ್ಲಿ ಎಷ್ಟು ಠೇವಣಿ ಇದೆಯಾ ಅದರ ಎರಡು ಶೇಕಡದಷ್ಟು ಮಾತ್ರ ನಾವು ಅವರಿಗೆ ಸಿಬ್ಬಂದಿ ವೇತನ ಕೊಡ್ಬೋದು. ನಮ್ಮ ಸಂಸ್ಥೆ ಅದನ್ನು ಚಾಚು ತಪ್ಪದೆ ಅವರಿಗೆ ಕೊಡ್ತಾ ಇದೆ ಅನ್ನುವಂಥದ್ದು ವಿಶ್ವಾಸ ಅವರಿಗಿದೆ. ಯಾಕಂತ ಹೇಳಿದ್ರೆ ನಾವು ಪ್ರಾರಂಭದಲ್ಲಿ ಒಂದು ಮೂರು ಸಾವಿರದ ಐನೂರು ರೂಪಾಯಿ ಸಂಬಳಕ್ಕೆ ಬಂದ ಸಿಬ್ಬಂದಿಗಳಿನ್ನು ಇವತ್ತು ಇವಾಗ ಅರವತ್ತೆಪ್ಪತ್ತು ಸಾವಿರ ಸಂಬಳ ತಗೊಳ್ಬೇಕಂತ ಆಗ್ ಆಗಬೇಕಾದ್ರೆ ಅದು ಅವರು ನೀಡಿದ ನಿಷ್ಠೆಗೆ ನಾವು ಅವರಿಗೆ ಪ್ರತಿಫಲ ನೀಡ್ತಾ ಇದ್ದೇವೆ ಅನ್ನುವಂಥ ಹೆಮ್ಮೆ ಮತ್ತು ಅಭಿಮಾನ ನಮ್ಮಲ್ಲಿದೆ. ನೋಡಿ, ಈಗಾಗಲೇ ನೀವು ಮೊನ್ನೆ ಮಹಿಳಾ ದಿನಾಚರಣೆ ಆಯಿತು, ಆವಾಗ ಸಾಧಕಿ ಮಹಿಳೆಯರನ್ನು ಇಬ್ಬರನ್ನು ಗುರುತಿಸಿದ್ದೆವು. ನಾವು ಹತ್ತನೇ ವರ್ಷದ ಕಾರ್ಯಕ್ರಮ ಹತ್ತು ಜನ ಸಾಧಕಿಯನ್ನು ಗುರುತಿಸಿದ್ದೆವು. ಅಷ್ಟೇ ಅಲ್ಲ, ನಾವು ಇಲ್ಲಿ ನಾವು ಸುಮಾರು ಎಂಬತ್ತು ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೇವೆ ಈಗಾಗಲೇ. ಅದು ಪ್ರತಿ ವರ್ಷ ಕನಿಷ್ಠ ಒಂದು ಹದಿನೈದಕ್ಕೆ ಮಿಕ್ಕಿ ಈಗ ಈಗ ಶಾಖೆ ಜಾಸ್ತಿ ಆಗಿದೆ. ಶಾಖೆಯ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ನಾವು ಅಲ್ಲಿ ಆರೋಗ್ಯ ಶಿಬಿರವನ್ನು ಏರ್ಪಡಿಸ್ತೇವೆ. ಆರೋಗ್ಯ ಶಿಬಿರದಲ್ಲಿ ನಾವು ಮುಖ್ಯವಾಗಿ ಮಹಿಳೆಯರ ಆರೋಗ್ಯ ಜಾಗೃತಿ ಬಗ್ಗೆ ವಿಶೇಷವಾಗಿ ಮಹಿಳಾ ಒಂದು ವೈದ್ಯರನ್ನು ಅಲ್ಲಿ ತರಿಸ್ತೇವೆ. ಅಲ್ಲಿ ಬರುವಂಥವ್ರು ನೋಡಿ, ಮಹಿಳೆಯರಿಗೆ ಅವರಿಗೆ ಕೆಲಸದ ಒತ್ತಡ ಜಾಸ್ತಿ. ಆ ಒತ್ತಡದಲ್ಲಿ ಅವರು ಡಾಕ್ಟರ್ ಬಳಿ ಹೋಗಲಿಕ್ಕೆ ನಾವು ಗಂಡಸರು ಹೊರಗಡೆ ತಿಸ್ತಾ ಇರ್ತೇವೆ, ಅವರಿಗೆ ಹೋಗುವಂಥ ಪುರುಷ ಟೈಮ್ ಇರೋದಿಲ್ಲ. ಈ ಆದಿತ್ಯವಾರ ದಿವಸ ಸ್ವಲ್ಪ ಪುರುಸೊತ್ತಿದ್ರೆ ಅಥವಾ ಟೈಮ್ ಇದ್ದರೆ ಇಂಥ ಶಿಬಿರಗಳಾಗುವ ಬರ್ತಾರೆ. ನಾವು ನೋಡಿದ್ದೇವೆ, ಕ್ಯಾಂಪಲ್ಲಿ ಬರುವಂಥದ್ದು ಶೇಕಡ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಮಹಿಳೆಯರು ಜಾಸ್ತಿ ಇರ್ತಾರೆ. ಅವ್ರ ಮಕ್ಕಳನ್ನು ಕರ್ಕೊಂಡು ಬರ್ತಾರೆ. ಅವರೊಂದು ಕಣ್ಣಿನ, ನನಗೆ ಎಷ್ಟೋ ಒಂದು ನನಗೊಂದು ಹೆಮ್ಮೆ ಅನಿಸ್ತದೆ, ಎಷ್ಟೋ ಒಂದು ಹಿರಿಯರು ಮಹಿಳೆಯರು ಬಂದು ಅವರ ಕಣ್ಣಿನ ಕ್ಯಾಟ್ರಾಕ್ಟ್ ಚಿಕಿತ್ಸೆ ಆದಾಗ ನನ್ನ ಕಣ್ಣು ತೆರೆಸಿದವರು ನೀವು ಅನ್ನುವಂಥ ಭಾವನೆ ನೀವು ಇವಾಗ ವ್ಯಕ್ತಪಡಿಸ್ತಾರೆ. ಅದು ನಮಗೆ ಹೆಮ್ಮೆ. ಈಗಾಗಲೇ ನಾವು ಸುಮಾರು ಇಪ್ಪತ್ತು ಸಾವಿರಕ್ಕೂ ಮಿಕ್ಕಿ ಕನ್ನಡಕ ವಿತರಣೆ ಮಾಡಿದ್ದೇವೆ. ಅಥವಾ ಕ್ಯಾಟ್ರಾಕ್ಟ್ ಬಗ್ಗೆ ಹೇಳುವುದಾದರೆ ಸುಮಾರು ಆರುನೂರಕ್ಕೂ ಹೆಚ್ಚು ಜನರಿಗೆ ನಾವು ಕ್ಯಾಟ್ರಾಕ್ಟ್ ಚಿಕಿತ್ಸೆಯನ್ನು ವಿವಿಧ ಆಸ್ಪತ್ರೆ ಉಚಿತವಾಗಿ ಮಾಡಿಸಿ ಅವರಿಗೆ ಬೇಕಾಗುವಂಥ ನೆರವನ್ನು ಕೂಡ ಕೊಟ್ಟಿದ್ದೇವೆ. ಅಷ್ಟೇ ಅಲ್ಲ, ಮಹಿಳೆಯರ ಓದಿನ ಒಂದು ನಾವು ಇಲ್ಲಿ ಇನ್ನೊಂದು ವಿಚಾರದಲ್ಲಿ ಹೇಳುವುದಾದರೆ ನಮ್ಮ ಚಾರಿಟೇಬಲ್ ಟ್ರಸ್ಟ್ನ ಮೂಲಕ ಮಹಿಳೆಯರಿಗೆ ಬೇಕಾಗುವಂಥ ಅವರ ಶಿಕ್ಷಣಕ್ಕೆ ಬೇಕಾಗುವಂಥ ನೆರವನ್ನು ಕೂಡ ಬೇರೆ ಬೇರೆ ರೀತಿಯಲ್ಲಿ ನೀಡ್ತಾ ಬರ್ತೇವೆ. ಅಥವಾ ಸಿಬ್ಬಂದಿಗಳು ಸಿಬ್ಬಂದಿಗಳ ಮಕ್ಕಳಿಗೆ ಇವತ್ತು ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಬೇರೆ ಸಹಕಾರಿ ಸಂಘದಲ್ಲಿ ಹೇಗಿದೆ ಗೊತ್ತಿಲ್ಲ, ಬಟ್ ನಮ್ಮಲ್ಲಿ ಅವರಿಗೆ ಬಡ್ಡಿ ರಹಿತ ಒಂದು ಸಾಲದ ರೂಪದಲ್ಲಿ ಅವರ ಶಿಕ್ಷಣವನ್ನು ಭರಿಸುವಂಥ ಒಂದು ಫೀಸನ್ನು ನೀಡುವ ಮೂಲಕ ನಾವು ಈ ರೀತಿ ಅವರಿಗೆ ಪ್ರೋತ್ಸಾಹ ನೀಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಅವರ ಯಾವುದೇ ಒಂದು ವಿಶೇಷ ಆರೋಗ್ಯ ಕಾಳಜಿಯನ್ನು ಕೂಡ ನಾವು ಸಂಸ್ಥೆ ಮೂಲಕ ನೀಡಿ ಅವರಿಗೆ ಆರೋಗ್ಯ ವಿಮೆ ನೀಡುವುದರ ಮೂಲಕ ಅಥವಾ ಯಾವುದೇ ಸಂದರ್ಭದಲ್ಲಿ ಅವರು ಹೊರಗಡೆ ಹೋಗುವಾಗ ಯಾವುದಾದ್ರೂ ಸಮಸ್ಯೆಗಳು ಬಂದಾಗ ನಮ್ಮ ಸಂಸ್ಥೆಯನ್ನು ನಾವು ನೀಡಿದಂಥ ಅನುಭವ ನಮ್ಮದು. ಅಷ್ಟೇ ಅಲ್ಲ, ಸಾಲಗಾರರ ಕ್ಷೇತ್ರದಲ್ಲಿ ನೋಡೋದಾದ್ರೂ ಕೂಡ ನಮ್ಮ ಸಾಲಗಾರರಲ್ಲಿ ಕೂಡ ಜಾಸ್ತಿ ಮಹಿಳೆಯರಿದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಮದುವೆ ಬಂತು ಅಂತ ಹೇಳಿದ್ರೆ ಅಲ್ಲಿ ಬರುವಂಥ ಡಾಕ್ಯುಮೆಂಟ್ ಹಿಡ್ಕೊಂಡು ಹಕ್ಕುಪತ್ರ ಹೆಚ್ಚಾಗಿರುವಂಥದ್ದು ಮಹಿಳೆಯರ ಹೆಸರಲ್ಲಿ. ಆ ಬರುವಾಗ ಅಲ್ಲಿ ಎಲ್ಲಿ ಬ್ಯಾಂಕಲ್ಲಿ ಹೋದಾಗ ಹಕ್ಕುಪತ್ರಕ್ಕೆ ಸಾಲವನ್ನು ಕೊಡುವುದಿಲ್ಲ. ಬಟ್ ಹಕ್ಕುಪತ್ರ ಬಂದಾಗ ನಾವು ಕನಿಷ್ಠ ಒಂದು ಮೂರು ಲಕ್ಷವರೆಗೆ ನಾವು ಸಾಲ ನೀಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಈ ಹಕ್ಕುಪತ್ರದ ಸಾಲ ಹೇಳಿದರೆ ಅದಕ್ಕೆ ಬೇಕಾ ಒಂದು ಸರ್ಕಾರ ಕೂಡ ತುಂಬ ಕಷ್ಟ ಕೊಡ್ತದೆ. ಯಾಕಂತ ಹೇಳಿದರೆ ಅವರಾಗಿ ಅದಕ್ಕೆ ಎನ್ ಒ ಸಿ ತರಬೇಕು, ಅವ್ರದ್ದು ಟೈಮ್ ಆಗಿಲ್ಲ, ಆ ರೀತಿಯಾಗಿ ಯಾರೂ ಸಾಲ ಕೊಡ್ಲಿಕ್ಕೆ ಹೇಳುವುದಿಲ್ಲ. ನಾವು ಸಂಸ್ಥೆಯಿಂದ ಅವರ ವಿಶ್ವಾಸದ ಮೇಲೆ ಸಾಲ ಕೊಟ್ಟಿದ್ದೇವೆ. ಎಷ್ಟೋ ಮನೆಗಳ ಹೆಣ್ಣು ಮಕ್ಕಳಿಗೆ ಮದುವೆಗೆ ಸಹಕಾರ ಆಗಿದೆ ಅಂತ ಹೇಳಲಿಕ್ಕೆ ನಮಗೆ ತುಂಬ ಹೆಮ್ಮೆ ಆಗ್ತದೆ. ನಮ್ಮಲ್ಲಿ ನಾವು ಈಗಾಗಲೇ ನಮ್ಮದು ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘ. ಯಾಕಂತ ಹೇಳಿದ್ರೆ ನೀವು ನೋಡಿರ್ಬೋದು, ಕಳೆದ ಹದಿಮೂರು ವರ್ಷ ನಾವು ಪ್ರಾರಂಭ ಮಾಡುವಾಗ ಇವತ್ತಿಗೆ ಹದಿಮೂರು ವರ್ಷ ಆಗಿದೆ. ಹದಿಮೂರು ವರ್ಷದ ಹಿಂದೆ ಸ್ಟ್ಯಾಂಪ್ ಪೇಪರ್ಗೆ ಎಲ್ಲ ಕಡೆ ಕ್ಯೂ ನಿಲ್ತಾ ಇದ್ರು. ಕ್ಯೂ ನಿಲ್ಲುವಂಥ ಸಂದರ್ಭದಲ್ಲಿ ನಮಗೆ ನಮ್ಮ ಹಿತೈಷಿ ಒಬ್ಬರು ವಕೀಲರು ಹೇಳಿದರು, ನಮ್ಮ ಕಚೇರಿ ಬಳಿ ಒಂದು ಸಣ್ಣ ಒಂದು ಕೊಠಡಿ ಇದೆ, ಸ್ಟ್ಯಾಂಪ್ ಪೇಪರ್ ಪ್ರಾರಂಭ ಮಾಡಿ ಅಂತ. ಆವಾಗ ಸ್ಟ್ಯಾಂಪ್ ಪೇಪರ್ ಲೈಸೆನ್ಸ್ ತಗೊಳ್ಬೇಕಾದ್ರೆ ತುಂಬ ಕಷ್ಟ ಇತ್ತು. ಆದರೂ ಕೂಡ ನಾವು ಅವ್ರ ಹತ್ರ ಮಾತಾಡಿಸಿ ಒಂದು ಒಂದು ಎರಡು ತಿಂಗಳೊಳಗೆ ಲೈಸೆನ್ಸ್ ಅನ್ನು ಪಡೆದು ಪ್ರಾರಂಭ ಮಾಡಿದ ಅಂತ ನಮ್ಮ ಸೇವೆಯನ್ನು ಕಂಡು ಮುಂದಿನ ದಿನಗಳಲ್ಲಿ ನಾವು ಮುಲ್ಕಿ ಮತ್ತು ಸುರತ್ಕಲಲ್ಲಿ ಸ್ಟ್ಯಾಂಪ್ ಪೇಪರ್ಗೆ ಒಂದು ಮಾಡುವಂಥ ಅವಕಾಶ ಸಿಕ್ಕಿತು. ಈ ಸ್ಟ್ಯಾಂಪ್ ಪೇಪರ್ ಸೇವೆಯನ್ನು ನಾವು ಆದಿತ್ಯವಾರ ಕೂಡ ಕೆಲವು ಸಂದರ್ಭದಲ್ಲಿ ಕೊಟ್ಟದ್ದಿದೆ. ರಜಾ ದಿನಗಳಲ್ಲೂ ಸಹ ಸ್ಟ್ಯಾಂಪ್ ಪೇಪರ್ ಎಲ್ಲಿ ಸಿಗ್ತದೆ ಹೇಳಿದರೆ ಆತ್ಮಶಕ್ತಿಯಲ್ಲಿ ಮಾತ್ರ ಸಿಗ್ತದೆ ಎನ್ನುವಂಥದ್ದು ದೂರದ ಉತ್ತರ ಕನ್ನಡ ಜಿಲ್ಲೆಯವರು ಕೂಡ ಇಲ್ಲಿ ಬಂದು ಸ್ಟ್ಯಾಂಪ್ ಪೇಪರ್ಗೆ ಬಂದದ್ದು ನಮಗೆ ನಿದರ್ಶನ ಇದೆ. ಯಾಕಂದರೆ ಹೊರ ರಾಜ್ಯಗಳು ಏನಾದರೂ ಸಾವು ಸಂದರ್ಭ ಸಂಭವಿಸಿದಾಗ ಅವರಿಗೆ ಸ್ಟ್ಯಾಂಪ್ ಪೇಪರ್ ಅಗತ್ಯ ಇರ್ತದೆ ಅಂತ ನಾವು ಸ್ಟ್ಯಾಂಪ್ ಪೇಪರ್ ಕೊಟ್ಟಿದ್ದೇವೆ. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಹೇಳಿದರೆ ಅದೊಂದು ಸಮಾಜಮುಖಿ ಸೇವೆ ಅಂತ ನಮಗೆ ಕಂಡಿದೆ. ಅದೇ ರೀತಿಯಲ್ಲಿ ನಾವು ಇಲ್ಲಿ ಸಹಕಾರಿ ಸಂಘದಲ್ಲಿ ಸಹಕಾರಿ ಒಂದು ಆಸ್ಪತ್ರೆ ಮಾಡಬೇಕು ಅನ್ನೋ ಯೋಜನೆ ಕೂಡ ನಮ್ಮಲ್ಲಿತ್ತು. ಯಾವುದೋ ಒಂದು ಅನಿವಾರ್ಯ ಕಾರಣಗಳಿಂದ ಅದು ಮುಂದುವರಿಸಲಿಕ್ಕೆ ಆಗಲಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ನಾವು ಈ ಲ್ಯಾಬ್ಗಳಲ್ಲಿ ನೀವು ನೋಡಿರ್ಬೋದು, ಒಂದೊಂದು ಲ್ಯಾಬಲ್ಲಿ ಹೋದಾಗ ಅದು ಒಂದು ಸಣ್ಣ ಚಿ ಒಂದು ಟೆಸ್ಟಿಗೆ ಕೂಡ ಇಷ್ಟೊಂದು ಬಿಲ್ ಇರ್ತದೆ. ಆದರೆ ನಾವು ಸಹಕಾರಿ ಕ್ಷೇತ್ರದಲ್ಲಿ ಅದನ್ನು ತಂದಾಗ ನಾನು ನನ್ನ ಅನುಭವದಲ್ಲಿ ಬೇರೆ ಬೇರೆ ಸಹಕಾರಿ ವೈದ್ಯಕೀಯ ಕಾಲೇಜುಗಳಿಗೆ ಹೋಗಿದ್ದೆ. ಆ ಸಹಕಾರಿ ಕಾಲೇಜುಗಳಲ್ಲಿ ಕನಿಷ್ಠ ಫೀಸ್ನ ಮೂಲಕ ಯಾವುದೇ ಲ್ಯಾಬ್ ಟೆಸ್ಟ್ ನಡೀತದೆ ಅಥವಾ ಒಂದು ಸ್ಕ್ಯಾನಿಂಗ್ ಆಗಲಿ ಎಲ್ಲ ರೀತಿಯಲ್ಲಿ ನಡೀತದೆ ಅಂತ ಒಂದು, ಯಾಕಂದರೆ ಅದಕ್ಕೆ ತಗಲು ವೆಚ್ಚ ಕಮ್ಮಿ, ಆದರೆ ಹೊರಗಡೆಗೆ ಖಾಸಗಿ ಸಂಸ್ಥೆಗಳು ಹೆಚ್ಚು ಒಂದು ಚಾರ್ಜನ್ನು ಮಾಡ್ತಾ ಇರುತ್ತೆ. ಯಾಕಂತ ಹೇಳಿದ್ರೆ ಅವರಿಗೆ ಅವರದೇ ಆದ ಇನ್ಫ್ರಾಸ್ಟ್ರಕ್ಚರ್ಸ್ ಮಾಡಬೇಕು, ಮುಂದಿನ ಅಂತಿಮ ಸೇವೆಯನ್ನು ಕೂಡ ನಾವು ಮಾಡಬೇಕು ಅನ್ನೋ ಇಚ್ಛೆ ನಮ್ಮಲ್ಲಿದೆ. ಅಷ್ಟೇ ಅಲ್ಲ, ಈಗಾಗಲೇ ನಾವು ಬ್ಯಾಂಕಿಂಗ್ ಸೇವೆ ಜೊತೆಯಲ್ಲಿ ಇತರ ಹಾಸ್ಪಿಟಾಲಿಟಿ ಸೇವೆ ಕೂಡ ಹೋಗುವಂಥ ನಮಗೆ ಅವಕಾಶ ಇದೆ. ಅದನ್ನು ಕೂಡ ಮುಂದುವರಿಸಬೇಕು ಎನ್ನುವ ಯೋಜನೆ ನಮ್ಮಲ್ಲಿದೆ. ಅದನ್ನು ಈಗ ಒಂದು ಸರ್ಕಾರದ ನಿಯಮಗಳು ನಮಗೆ ಅಡ್ಡಿಯಾಗ್ತದೆ. ಯಾಕಂತ ಹೇಳಿದ್ರೆ ನಾವು ಯಾವುದೇ ಒಂದು ರಿಕ್ರೂಟ್ಮೆಂಟ್ ಮಾಡಬೇಕಾದ್ರೂ ಕೂಡ ಸರ್ಕಾರದ ಒಂದು ನಿಯಮಾವಳಿ ಇದೆ. ಅದರ ಪ್ರಕಾರ ಸರ್ಕಾರದ ಒಂದು ಪ್ರತಿನಿಧಿ ಬಂದೇ ನೀವು ಅಪಾಯಿಂಟ್ ಮಾಡಬೇಕು. ಆಗ ಒಂದು ತೊಂದರೆಯಿಂದ ಮಾತ್ರ ನಾವು ತೊಂದರೆ ಅನುಭವಿಸ ಅನುಭವಿಸ್ತಾ ಬಂದಿದ್ದೇವೆ ಹೊರತು ಇಲ್ಲಾಂದರೆ ಈ ಎಲ್ಲ ಯೋಜನೆಗಳಿಗೆ ನಮಗೆ ಇಷ್ಟೊತ್ತಿನಲ್ಲಿ ಪ್ರಾರಂಭ ಮಾಡ್ತಿದ್ದೆವು. ಅದೊಂದು ವಿಶಿಷ್ಟ ಅನುಭವ. ಯಾಕಂತ ಹೇಳಿದ್ರೆ ನಾನು ಈಗಾಗಲೇ ಹೇಳಿದೆ, ಅಂದು ನಮ್ಮ ಸಹಕಾರಿ ಸಂಘದ ಪ್ರಧಾನ ಕಚೇರಿ ಉದ್ಘಾಟನೆಗೆ ಬಂದಂಥ ಎಸ್ ಟಿ ಸೋಮಶೇಖರ್ ಅವರು ನಮ್ಮ ಕಚೇರಿ ಉದ್ಘಾಟನೆಗೆ ಒಂದು ಹತ್ತು ನಿಮಿಷ ಮುಂಚೆನೇ ಬಂದಿದ್ದರು. ಅಲ್ಲಿ ಬಂದು ಕೂತವರು ನಮ್ಮ ಸಿ ಒ ಯಾರು ಅಂತ ಕೇಳಿದಾಗ ಸಿ ಒ ತುಂಬ ಚಿಕ್ಕ ಹುಡುಗಿ ಅಂತ ಕಂಡಿತು. ಏನಮ್ಮ ನೀನು ಇಷ್ಟೊಂದು ಸಂಸ್ಥೆ ನಡೆಸ್ತೀಯಾ ಅಂತ ಹೇಳಿ ನಮ್ಮ ಒಂಬತ್ತು ವರ್ಷದ ವರದಿಯನ್ನು ತರಿಸಿದ್ರು. ವರದಿಯ ಪುಸ್ತಕ ನೋಡಿ ಆ ವರದಿ ಪುಸ್ತಕವನ್ನೇ ಅವರು ಏನು ಭಾಷಣ ಮಾಡಬೇಕಾ ಅದರ ವರದಿಯನ್ನೇ ನೋಡಿ ಹೇಳಿದರು. ಈ ಸಂಸ್ಥೆ ಬೆಳೆದು ಬಂದ ರೀತಿ ನೋಡಿದಾಗ ಈ ಒಂದು ಸಂಸ್ಥೆಗೆ ಭವಿಷ್ಯ ಇದೆ, ಇಂಥ ಸಂಸ್ಥೆಗೆ ಬಂದು ಉದ್ಘಾಟನೆ ಮಾಡಿ ಖುಷಿ ಆಯಿತು ಅಂತ ಹೇಳಿದರು. ಮುಂದಕ್ಕೆ ಆ ಕೊರೋನಾ ಸಂದರ್ಭದಲ್ಲಿ ಹೆಚ್ಚಿನ ರಿಸ್ಟ್ರಿಕ್ಷನ್ ಇದ್ದಾಗ ಯಾವುದೇ ಸರ್ಕಾರಿ ಸಮಾರಂಭಗಳು ನಡೀತಾ ಇರಲಿಲ್ಲ. ಆ ವರ್ಷ ನವೆಂಬರ್ ನಡೆಯುವ ಸಹಕಾರ ಸಪ್ತಾಹ ಏನಂತ ನಡೆದಿರಲಿಲ್ಲ. ಅದೇ ನಮ್ಮದು ಭಾಗ್ಯ ಅಂತ ಹೇಳ್ಬೋದು. ಅವರು ನವೆಂಬರಲ್ಲಿ ಕೊಟ್ಟಿದ್ದು ನಮಗೆ ಸಿಗ್ತಾ ಇರಲಿಲ್ಲ. ಅದು ಜನವರಿ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ನಮ್ಮ ಕಾರ್ಯಕ್ರಮ ಬಂದವರು ಮಾರ್ಚಲ್ಲಿ ಕಾರ್ಯಕ್ರಮ ಇಟ್ಟರು. ಮಾರ್ಚಲ್ಲಿ ಕಾರ್ಯಕ್ರಮ ಇಟ್ಟಾಗ ಅವರು ಅಂದಿನ ಕಾರ್ಯಕ್ರಮದಲ್ಲಿ ಒಂದು ನಮ್ಮೊಂದಿಗೆ ಅತಿಥಿಯಾಗಿ ನಮ್ಮ ಶಾಸಕ ಉಮಾನಾಥ್ ಕೋಟಿಯನ್ನವರು ಬಂದಿದ್ದರು. ಅವರು ಹೇಳಿದ್ರು, ನಿಮ್ಮಲ್ಲಿ ನಾನು ಮಂಗಳೂರಿಗೆ ಒಂದು ಸೊಸೈಟಿಗೆ ಬಂದಿದ್ದೆಲ್ಲ, ಆ ಸೊಸೈಟಿಯವರ ವಿವರ ಬೇಕಿತ್ತು, ನಾನು ಕೊಡಿಸಿ ಅವ್ರದ್ದು ಒಂದು ಬಯೋಡಾಟ ಕಳಿಸಿ ಅಂತ ಹೇಳಿದ್ರು. ಅದು ಶುಕ್ರವಾರ ದಿನ, ಗುರುವಾರ ದಿವಸ ಕೇಳಿ ಸೆಷನ್ನಲ್ಲಿ ಗುರುವಾರ ಕೇಳಿದ ವಿವರನ್ನು ಕಳಿಸಿದಾಗ ನಾನು ಸೊಸೈಟಿಯ ಬಗ್ಗೆ ಕಳಿಸಿದ್ದೆ. ಆದರೆ ಶುಕ್ರವಾರ ನನಗೆ ಒಂದು ಅವರು ಪುನಃ ಹೇಳಿದರು, ಇಲ್ಲ ನಿಮ್ಮ ಸೊಸೈಟಿ ನಿಮ್ಮ ಪರ್ಸನಲ್ ಕಳಿಸಬೇಕು, ನೀವು ಸಹಕಾರ ಕ್ಷೇತ್ರ ಬಂದ ಬಗ್ಗೆ ಅವರು ವಿವರ ಬೇಕು ಅಂತ ಕೇಳಿದ. ಮತ್ತು ಮರುದಿವಸ ಕಳಿಸಿದೆ. ನನಗೆ ಹನ್ನೆರಡು ಹದಿಮೂರು ವರ್ಷದ ಹಿಂದೆ ಕೇಳಿದ ಯಾವುದೇ ಸರ್ಕಾರಿ ಸಹಕಾರಿ ಕ್ಷೇತ್ರದ ಅನುಭವ ಇರಲಿಲ್ಲ, ಎಲ್ಲವನ್ನು ವಿವರವನ್ನು ಕಳಿಸಿದ್ದೆ. ಆದರೆ ನನಗೆ ಶುಕ್ರವಾರ ಬೆಳಗ್ಗೆ ಇಲ್ಲಿಂದ ಸಹಕಾರ ಮಹಾಮಂಡಲದಿಂದ ಕಾಲ್ ಬಂತು, ನಿಮ್ಮ ಫೋಟೋ ಮತ್ತು ಡೀಟೇಲ್, ನಮಗೆ ಫೋಟೋ ಬೇಕಿತ್ತು, ನಿಮ್ಮ ಡೀಟೇಲ್ ಬಂದಿದೆ ಅಂತ ಹೇಳಿದರು. ನನಗೆ ಯಾಕೆ ಅಂತ ಕೇಳಿದಾಗ ಇಲ್ಲಿ ಮಂಗಳೂರಿಂದ ಯೂನಿಯನ್ಗೆ ಕಾಲ್ ಮಾಡಿ ಕೇಳಿದಾಗ ಅವರು ಹೇಳಿದರು, ನಮ್ಮಲ್ಲಿ ಕಲೆಕ್ಟ್ ಮಾಡಲಿಕ್ಕೆ ಕಾಲ್ ಬಂದಿದೆ ನಮಗೆ ಕೂಡ, ನಾವು ಬಂದು ಕಲೆಕ್ಟ್ ಮಾಡ್ತೇವೆ ಸರ್, ನಿಮಗೆ ಏನು ನಿಮಗೆ ನಮಗೇನು ಗೊತ್ತಿಲ್ಲ, ಸದ್ಯದಲ್ಲಿ ತಿಳಿಸ್ತೇವೆ ಅಂತೇಳಿ ನನಗೆ ಶನಿವಾರ ಬೆಳಿಗ್ಗೆ ಸಹಕಾರ ಅಂತ ಬಂದಿದೆ ಅಂತ ಹೇಳಿ ಪತ್ರ ತಂದು ಕೈಯಲ್ಲಿ ಕೊಟ್ಟಾಗಲೇ ನನಗೆ ಆಶ್ಚರ್ಯ ಆಗಿತ್ತು. ಯಾಕಂತ ಹೇಳಿದ್ರೆ ಆವಾಗ ನನ್ನ ಆರೋಗ್ಯ ಜಸ್ಟ್ ಹೊರಗೆ ಬರ್ತಾ ಇದ್ದೇನೆ ಅಷ್ಟೇ, ಅದೊಂದು ಖುಷಿ ತಂದಂಥ ಕ್ಷಣ ಇರ್ಬೋದು. ಯಾಕಂತ ಹೇಳಿದ್ರೆ ನನ್ನ ತಂದೆ ಕೂಡ ಒಂದು ಸಹಕಾರಿ ಸಂಸ್ಥೆಯಲ್ಲಿ ಇದ್ದವರು. ಏನು ಮಂಗಳೂರಿನ ಈಗ ಕಚೇರಿ, ಪ್ರಧಾನ ಕಚೇರಿ ಇರುವಂಥ ಫಿಶ್ ಮಾರ್ಕೆಟಿಂಗ್ ಫೆಡರೇಷನ್ನಲ್ಲಿ ಅವರು ಕೆಲಸ ಮಾಡಿ ನಿರ್ವಹಿಸಿದರು. ಅದೇನು ತಂದೆಯವರ ಒಂದು ನನಗೆ ಆಶೀರ್ವಾದ ಅಂತ ಹೇಳ್ಬೋದು. ಈ ಒಂದು ಕ್ಷೇತ್ರದಲ್ಲಿ ನನಗೆ ಆ ಒಂದು ಪ್ರಶಸ್ತಿ ಪಡೆದಂಥ ನಮ್ಮ ಸಮಾಜದಲ್ಲಿ ಇಪ್ಪತ್ತಾರು ಪಂಗಡದಲ್ಲಿ ನಾನು ಮೊದಲಿಗೆ ಅಂತ ಹೇಳಿ ಕೂಡ ಹೆಮ್ಮೆ ಆಗ್ತದೆ. ಅಷ್ಟೇ ಅಲ್ಲ, ಆ ಒಂದು ಸಂದರ್ಭದಲ್ಲಿ ನಾನು ಪ್ರಶಸ್ತಿ ಪಡೆಯುವಾಗ ಅಷ್ಟು ಜನ ಹಿರಿಯರೊಂದಿಗೆ ನಾನೊಂದು ಸ್ವಲ್ಪ ಕಿರಿಯ ಅಂತ ಕಾಣ್ತಾ ಇದ್ದೆ ನನಗೆ ಅವತ್ತು. ನಿಜವಾಗಿ ಒಂದು ಒಳ್ಳೆ ಪ್ರಶ್ನೆ. ಯಾಕಂತ ಹೇಳಿದ್ರೆ ನಾನು ಕೂಡ ಇಚ್ಛಿಸುವಂಥದ್ದು ಅದನ್ನೇ. ಸಹಕಾರ ಕ್ಷೇತ್ರ ಕೇವಲ ಒಂದು ನಿಂತ ನೀರಾಗ್ಬೋದು, ಹರಿಯುವ ನೀರಾಗಬೇಕು. ಯುವಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಯಾಕಂತ ಹೇಳಿದ್ರೆ ನಾನು ನಿಮ್ಮ ಪ್ರೆಸ್ ಕ್ಲಬ್ನಿಂದ ಒಂದು ಏನು ಪತ್ರಕರ್ತರ ನೀವು ಗೃಹ ನಿರ್ಮಾಣ ಸಹಕಾರ ಸಂಘ ಮಾಡ್ತೇವೆ ಅಂತ ಹೇಳಿದ್ರೆ ಆಗ ಅವ್ರನ್ನ ತುಂಬ ಅವ್ರಿಗೆ ಪ್ರೋ ಹುರಿದುಂಬಿಸಿದವ್ರು ನಾನೇ. ಯಾಕಂತ ಹೇಳಿದರೆ ನೀವು ಒಳ್ಳೆಯ ಯೋಜನೆ, ನೀವು ಇದನ್ನು ಮಾಡಿ ಅಂತೇಳಿ. ಯಾಕಂತ ಹೇಳಿದ್ರೆ ಯಾರೇ ಒಂದು ಸಹಕಾರ ಸಂಸ್ಥೆ ಮಾಡಬೇಕಾದ್ರೆ ನಾನು ಅವ್ರಿಗೆ ಹೇಳ್ತೇನೆ, ನೀವು ಮಾಡಿ, ನಿಮ್ಮಲ್ಲಿ ಒಂದು ಇಬ್ಬರು ಯುವಕರನ್ನು ಸೇರಿಸಿ ಕನಿಷ್ಠ ಅಂತ ಹಿರಿಯರು ಬಂದಾಗ. ಯಾಕಂತ ಹೇಳಿದ್ರೆ ಈಗಾಗಲೇ ನಾವು ಒಂದು ಸ್ಪಂದನ ಎನ್ನುವ ಸಂಸ್ಥೆಯಲ್ಲಿದ್ದೇವೆ, ಸಹಕಾರ ಅಧ್ಯಯನ ಮತ್ತು ಅಭಿವೃದ್ಧಿ ಸಂಸ್ಥೆ ಅಂತೇಳಿ. ಅಲ್ಲಿ ಯುವ ಸ್ಪಂದನ ಅಂತ ಮಾಡಿದ್ದೆವು ವಿದ್ಯಾರ್ಥಿಗಳಲ್ಲಿ. ಯಾಕೆ ನನಗೆ ಒಂದು ನೆನಪಿದೆ, ನಾವು ವಿದ್ಯಾರ್ಥಿ ಜೀವನದಲ್ಲಿ ನಾನು ಸಹಕಾರಿ ಕಾಲೇಜಲ್ಲಿ ಕಲಿತಾಗ ಅಲ್ಲಿ ಕೋಆಪರೇಟಿವ್ ನಮ್ಮದೊಂದು ಸ್ಟೂಡೆಂಟ್ಸ್ ಸ್ಟೋರ್ ಇತ್ತು. ಅದು ಇವಾಗೆಲ್ಲ ಮುಚ್ಚಿ ಹೋಗಿದೆ. ನಾನು ಹೇಳುವಂಥದ್ದು ಇಷ್ಟೇ, ಮಕ್ಕಳಿಗೆ ಕಾಲೇಜು ಜೀವನದಲ್ಲೇ ಈ ಸಹಕಾರ ಕ್ಷೇತ್ರದ ಬಗ್ಗೆ ಒಂದು ಅವರ ಅರಿವು ಹುಟ್ಟಿಸುವಂಥ ಕೆಲಸ ಆದರೆ ಮುಂದಿನ ದಿನಗಳ ಸಹಕಾರ ಕ್ಷೇತ್ರ ಇಷ್ಟೇ ಅಲ್ಲ. ಯಾಕಂದರೆ ನಾನು ನೋಡಿರ್ಬೋದು, ನೀವು ಕೇಳಿರ್ಬೋದು, ಇಂದು ಯಾರೇ ಕೇಳಿದ್ರು ಕೂಡ ಇನ್ನು ಗೃಹ ಸಚಿವರು ಈಗ ಏನು ಅವರು ಸಹಕಾರ ಸಚಿವರಾಗಿದ್ದಾರೆ, ಅವರು ಕೂಡ ಸಹಕಾರ ಕ್ಷೇತ್ರದಿಂದ ಬಂದು ಇಷ್ಟೊಂದು ಎತ್ತರಕ್ಕೆ ಬೆಳೆದವರು.
ಒಬ್ಬ ಸಹಕಾರಿ ಎಷ್ಟು ಎತ್ತರಕ್ಕೆ ಬೆಳೆಯ ಬೆಳಿಬೋದು ಎನ್ನುವುದಕ್ಕೆ ಅವರೇ ಸಾಕ್ಷಿ. ಅಥವಾ ನಮ್ಮ ಜಿಲ್ಲೆಯ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಆಗಿರ್ಬೋದು, ಅವರಿನ್ನು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಬೇಕಾದ್ರೆ ಈ ಸಹಕಾರ ಕ್ಷೇತ್ರ ಅವರಿಗೆ ಸಾಕ್ಷಿಯಾಗಿದೆ. ಹಾಗಾಗಿ ಸಹಕಾರ ಕ್ಷೇತ್ರ ಒಬ್ಬ ವ್ಯಕ್ತಿಯನ್ನು ಎಷ್ಟು ಎತ್ತರ ಕೂಡ ಬೆಳೆಸಲಿಕ್ಕೆ ಸಾಧ್ಯ. ಅವನು ತನ್ನ ಯೌವನದಲ್ಲೇ ಈ ಕ್ಷೇತ್ರಕ್ಕೆ ಬಂದರೆ ನಿಜವಾಗಿ ಅವನ ಜೀವನ ಹಾಗೂ ಸಮಾಜಕ್ಕೂ ಕೂಡ ಒಂದು ಒಳ್ಳೆ ಒಂದು ಸಂದೇಶವನ್ನು ಕೊಡಲಿಕ್ಕೆ ಆಗ್ತದೆ. ಯಾಕಂತ ಹೇಳಿದ್ರೆ ರಾಜಕೀಯ ನನಗೆ ಯಾವುದೇ ಒಂದು ರಾಜಕೀಯ ಕ್ಷೇತ್ರಕ್ಕೆ ನನಗೆ ಅರಿವು, ಎಲ್ಲರೊಂದಿಗೆ ನಾನು ಬಾಂಧವ್ಯವನ್ನು ಹೊಂದಿರುವವನು. ರಾಜಕೀಯದಲ್ಲಿ ನನಗೆ ಒಲವು ಹಿಂದಿನಿಂದಲೂ ಇರಲಿಲ್ಲ, ಮುಂದಕ್ಕೂ ಕೂಡ ರಾಜಕೀಯದ ಬಗ್ಗೆ ನನ್ನ ಒಲವು ಇಲ್ಲ. ಯಾಕಂತ ಹೇಳಿದ್ರೆ ನಾನು ರಾಜಕೀಯವಾಗಿ ನಾನು ಒಳ್ಳೆ ಕೆಲಸ ಮಾಡೋರು ಯಾವತ್ತೂ ಕೂಡ ಅವರ ಹಿಂದೆ ಹೋಗ್ತೇನೆ. ಅವರು ಪಕ್ಷಾತೀತವಾಗಿ ನಾನು ಕೆಲಸ ಮಾಡೋನು. ಹಾಗಾಗಿ ನನಗೆ ರಾಜಕೀಯದಲ್ಲಿರುವ ಎಲ್ಲರೂ ಕೂಡ ನನಗೆ ಒಳ್ಳೆಯ ಆತ್ಮೀಯರಾಗಿದ್ದಾರೆ. ಅದ ಆ ಒಂದು ಬಾಂಧವ್ಯ ಮುಂದಕ್ಕೂ ಕೂಡ ಇರಬೇಕೆನ್ನುವ ಒಂದು ಆಸೆ. ಹಾಗಾಗಿ ನಾನು ರಾಜಕೀಯದ ಬಗ್ಗೆ ಯಾವುದೇ ರೀತಿಯಲ್ಲಿ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ. ಸೊ ಒಂದು ವ್ಯಕ್ತಿ ಒಂದು ಶಕ್ತಿಯಾಗಿ ಬೆಳಿಬೇಕಾದ್ರೆ ಅವರ ಹಿಂದೆ ಎಷ್ಟೋ ಜನ ಇರ್ತಾರೆ. ಆದರೆ ಅವರು ಶಕ್ತಿಯಾಗಿ ಬೆಳಿಬೇಕಾದ್ರೆ ತಾನೊಬ್ಬನೇ ಅಲ್ಲ, ಎಲ್ಲರೂ ನನ್ನೊಂದಿಗೆ ಬೆಳಿಬೇಕೆನ್ನುವಂಥ ಶಕ್ತಿಯನ್ನು ಕೊಟ್ಟು ತುಂಬುವರು ಅಂತ ನಾನು ಹೇಳ್ತೇನೆ. ಯಾಕಂತ ಹೇಳಿದ್ರೆ ಅಂದು ಮೊಳವಳ್ಳಿ ಶಿವರಾಯರು ಏನು ನಮ್ಮ ಜಿಲ್ಲೆಯನ್ನು ಸಹಕಾರ ಕ್ಷೇತ್ರದಲ್ಲಿ ಬೆಳೆಸಿದ ಒಂದು ಶಕ್ತಿಯಾಗಿದ್ರೆ, ಇಂದು ಅವರನ್ನು ಮೀರಿ ಒಂದು ಸಹಕಾರ ಭೀಷ್ಮ ಅಂತ ಹೇಳ್ಬೋದು. ಇವರು ಮಾಡುವಂಥ ಕೆಲಸಗಳು ಯಾಕಂದರೆ ಎಲ್ರಿಗೂ ಆದರ್ಶನೀಯ. ಯಾಕಂತ ಹೇಳಿದ್ರೆ ನಾವು ಯಾವುದೇ ಒಂದು ಕಾರ್ಯಕ್ರಮ ಹೋದಾಗ ನಾವು ಹೀಗೆ ಹೀಗೆ ಮಾಡ್ತೇವೆ ಅಂತ ಹೇಳಿದಾಗ ನಮ್ಮನ್ನು ಪ್ರೋತ್ಸಾಹ ನೀಡುವವರು ರಾಜೇಂದ್ರ ಕುಮಾರ್ ಅವರೇ. ಯಾಕೆ ನಾನು ಕೂಡ ಇಷ್ಟೊಂದು ಬೆಳವಣಿಗೆ ಬೆಳಿಬೇಕಾದ್ರೆ ನನಗೆ ಮಾರ್ಗದರ್ಶಕ ಕೂಡ ಅವರೇ ಅಂತ ಹೇಳ್ತೇನೆ. ಯಾಕಂತ ಹೇಳಿದ್ರೆ ನಾನು ಕೆಲವು ಸಂದರ್ಭದಲ್ಲಿ ನನಗೆ ಏನಾದರೂ ಅಡಚಣೆಗಳು ಬಂದಾಗ ನೇರವಾಗಿ ಅವರನ್ನು ಮಾತಾಡಿದಾಗ ಚಿತ್ತರಂಜನ್ ಕೋಡಿಚಿ ಯಾನ್ ಲೈರ್ನೊಟ್ಟಿಗೆ ಅಂತ ನನ್ನ ಹುರಿದುಂಬಿಸಿದವರು ಅವರು. ಹಾಗಾಗಿ ನನಗೆ ಯಾವುದೇ ರೀತಿಯಲ್ಲಿ ಒಂದು ಸಹಕಾರಿಯನ್ನು ಬೆಳೆಸುವಲ್ಲಿ ಅವರಂಥ ಒಂದು ಮನೋಭಾವ ನಾನು ಯಾರಲ್ಲೂ ಕಂಡಿಲ್ಲ. ಯಾಕಂದರೆ ಇಂದಿನ ಯುಗದಲ್ಲಿ ಒಬ್ಬ ವ್ಯಕ್ತಿ ಎತ್ತರಕ್ಕೆ ಬೆಳೆದಷ್ಟು ಅವನಿಗೆ ಅವನು ಎಲ್ಲರನ್ನು ಬಾಕಿಯವರನ್ನು ಚಿಕ್ಕ ಒಂದು ಸಂಸ್ಥೆ ಬಂದಾಗ ಅದನ್ನು ದೂರ ಇಡ್ತಾರೆ. ನನ್ನನ್ನು ಪ್ರಾರಂಭದಿಂದಲೂ ಕೂಡ ನನ್ನನ್ನು ಪ್ರೋತ್ಸಾಹ ನೀಡಿದವರು. ಈ ಇನ್ನೂ ಕೂಡ ನಿರಂತರವಾಗಿ ಯಾವುದೇ ಒಂದು ನಾನೊಂದು ಕಾರ್ಯಕ್ರಮ ಮಾಡ್ತೇನೆ ಅಂತ ಹೇಳಿದಾಗ ಅದಕ್ಕೆ ನಾನು ಊರಲ್ಲಿದ್ದರೆ ನಿಮ್ಮೊಂದಿಗೆ ಇದ್ದೇನೆ ಅನ್ನುವಂಥ ಭರವಸೆಯನ್ನು ನನ್ನ ಕಾರ್ಯಕ್ರಮ ಭಾಗವಹಿಸ್ತಾರೆ. ಅಷ್ಟೇ ಅಲ್ಲ, ನನಗೆ ಸದಾ ಸಲಹೆ ಸೂಚನೆ ನೀಡಿ ಈಗ ನಾನು ಸಹಕಾರಿ ಯೂನಿಯನ್ನ ನಿರ್ದೇಶಕರಾಗಬೇಕಾದ್ರೂ ಕೂಡ ಅವರ ಪ್ರೋತ್ಸಾಹ, ಅಲ್ಲಿ ನಿರಂತರ ಎರಡೇ ಬಾರಿಗೆ ಆಯ್ಕೆಯಾದದ್ದು ಕೂಡ ಅವರದೊಂದು ಪ್ರೋತ್ಸಾಹದಿಂದ ಆಗಿದ್ದೇನೆ. ಅದೇ ಅದೇ ರೀತಿಯಲ್ಲಿ ಅವರು ನೀಡುವಂಥ ಮಾರ್ಗದರ್ಶನಗಳು, ಯಾಕಂತ ಹೇಳಿದ್ರೆ ಅವರು ಯಾರನ್ನು ಕೂಡ ನಾವು ಯಾವುದೇ ಒಂದು ಯೋಚನೆಗಳು ನಮ್ಮದು ಕೆಟ್ಟದ್ದು ಅಂತ ಹೇಳಿದ್ರೆ ಅದು ಕೆಟ್ಟದ್ದು ಅನ್ನು ನೇರವಾಗಿ ನುಡಿಯುವವರು. ಅಂತ ನೇರ ನುಡಿಯ ವ್ಯಕ್ತಿತ್ವ ಅವರನ್ನು ಯಾವಾಗಲೂ ನಾನು ಮೆಚ್ಚಿಸ್ತೇನೆ. ನಮ್ಮ ಜೀವನದಲ್ಲಿ ಕೂಡ ಅವರು ಆದರ್ಶ ಅಂತ ಹೇಳಿ ನಮಗೆ ಹೆಮ್ಮೆ. ಒಂದು ಸಹಕಾರಿ ಸಂಸ್ಥೆ ಪ್ರಾರಂಭ ಮಾಡುವಾಗ ನಾವು ದೂರದ ಬೆಟ್ಟ ನುಣ್ಣಗೆ ಅಂತ ಹೇಳ್ತೇವೆ, ಯಾವುದೇ ಸವಾಲುಗಳು ಇರುವುದಿಲ್ಲ.
ಅದು ಬೆಳೆದಂತೆ ಸಂಸ್ಥೆ ಬೆಳೆದಷ್ಟು ಸವಾಲುಗಳು ತುಂಬ ಜಾಸ್ತಿ ಆಗ್ತದೆ. ಹಾಗೆ ಆ ಸವಾಲುಗಳನ್ನು ನಾವು ಎದುರಿಸಿದವರು ಕೂಡ. ಯಾಕಂತ ಹೇಳಿದ್ರೆ ನಾನು ಈಗಾಗಲೇ ಹೇಳಿದೆ, ನಮಗೆ ಒಂದು ಠೇವಣಿ ಸಂಗ್ರಹ ಮಾಡಬೇಕಾದ್ರೆ ಸರ್ಕಾರಗಳು ಕೆಲವೊಂದು ರಿಸ್ಟ್ರಿಕ್ಷನ್ ಮಾಡಿತ್ತು. ಆಗ ಎಲ್ಲರೂ ಸ್ಟೇ ತಂದರು, ಅಥವಾ ಸಿಬ್ಬಂದಿ ನೇಮಕಾತಿ ಆಗುವಾಗ ಅವರ ಸರ್ಕಾರದ ನಿಯಮಾವಳಿಗಳನ್ನ ನಾವು ಪಾಲಿಸಲೇಬೇಕು ಅಂಥದ್ದೆಲ್ಲ ಇದ್ದೇ ಇರ್ತದೆ. ಸಮಸ್ಯೆಗಳು ಎಲ್ಲ ಇದರಲ್ಲಿ ಇರ್ತದೆ. ಆದರೆ ಆಗಾಗ ಆಗುವಂಥ ಏನು ತಿದ್ದುಪಡಿಗಳು ಸಂಸ್ಥೆಗೆ ಪೂರಕವಾಗಿದ್ದರೆ ನಾವು ಕೂಡ ಬೆಳೀಲಿಕ್ಕೆ ಆಗ್ತದೆ. ಸರ್ಕಾರ ಕೂಡ ಯಾವುದೇ ಒಂದು ನಿಯಮಾವಳಿಗಳು ತರುವಾಗ, ತಿದ್ದುಪಡಿ ತರುವಾಗ ಜನರಿಗೆ ಅನುಕೂಲ ಆಗಲಿ ಅಥವಾ ಜನರ ಠೇವಣಿಗೆ ತೊಂದರೆ ಆಗದ ರೀತಿಯಲ್ಲಿ ಸಂಸ್ಥೆ ಬೆಳೆಸಲಿಕ್ಕೆ ತಿದ್ದುಪಡಿಗಳು ಬರಲಿ ಬೇಡ ಅಂತ ಹೇಳಿ ನಾವು ಕೂಡ ಹೇಳುವುದಿಲ್ಲ. ಹಾಗಂತೇಳಿ ನಾವು ಮಾಡುವ ಅವ್ರು ಕೊಡುವಂಥ ತಿದ್ದುಪಡಿಗಳು, ಯಾಕಂತ ಹೇಳಿದ್ರೆ ಕಳೆದ ಸಲ ಒಂದು ಒಂದು ತಿದ್ದುಪಡಿ ತಂದರು, ಸ್ಟೇಟ್ ಬ್ಯಾಂಕ್ ವಿಧಿಸುವಂತಹ ಅಥವಾ ನೀವು ಬಡ್ಡಿ ದರದಲ್ಲೇ ನೀವು ಅದಕ್ಕಿಂತ ಎರಡು ಪರ್ಸೆಂಟ್ಗಿಂತ ಜಾಸ್ತಿ ನೀವು ಕೊಡಬಾರ್ದು ಅಂತ ಹೇಳಿದರು. ಆದರೆ ನಾನು ಹೇಳ್ತೇನೆ, ಸ್ಟೇಟ್ ಬ್ಯಾಂಕ್ ಅವರು ಇರುವಂಥ ಬಡ್ಡಿ ಆವಾಗ ನಾನು ಕೊಂಡೋಗಿ ತೋರಿಸಿದೆ, ಹತ್ತು ಪಾಯಿಂಟ್ ನಲವತ್ತೈದು ಅವರದ್ದು ಬಡ್ಡಿ ಇತ್ತು. ನಾವು ಅವಾಗ ಹನ್ನೆರಡು ಹಾಕಿದ ಆವಾಗ ಹನ್ನೆರಡು ಪಾಯಿಂಟ್ ನಲವತ್ತೈದು ಬಡ್ಡಿ ನಾವು ಹಾಕಬೇಕಿತ್ತು. ಒಂದು ನಾವು ಸಹಕಾರ ಕ್ಷೇತ್ರ ಹೇಳುವಾಗೆ ತಾನು ಒಬ್ಬನೇ ಅಲ್ಲ, ನಮ್ಮೊಂದಿಗೆ ಎಲ್ಲರೂ. ಯಾಕಂತ ಹೇಳಿದ್ರೆ ಸಹಕಾರದ ನೀವು ಚಿಹ್ನೆಯನ್ನು ನೋಡಿದ್ದೀರ, ಅದು ಒಂದು ಕೈ ಇನ್ನೊಂದು ಕೈ ನಡೀತದೆ. ಯಾಕಂತಂದರೆ ಎರಡು ಕೈಗೆ ಯಾವ ಶೇಖೆ ಹೇಳು. ಇದು ಒಂದು ನಾವು ನಮ್ಮ ಎದುರು ಯಾರು ಕೂಡ ಇಲ್ಲಿ ಎದುರಾಳಿಗಳಿಲ್ಲ, ಯಾರು ಕೂಡ ನಾವು ಸಹಕಾರ ಕ್ಷೇತ್ರ ಎಲ್ಲರೂ ಕೂಡ ನಮ್ಮ ಅಣ್ಣ ತಮ್ಮ ಎನ್ನುವ ರೀತಿಯಲ್ಲಿ ನಾವು ಬೆಳೆದಾಗ ಮಾತ್ರ ಸಹಕಾರ ಕ್ಷೇತ್ರ ಬೆಳೀಲಿಕ್ಕೆ ಸಾಧ್ಯ. ಯಾವುದೇ ಸಂಸ್ಥೆ ಯಾವುದೇ ಪೈಪೋಟಿ ನೀಡುವಂಥದ್ದು ನಾವು ಸಹಕಾರ ಸಂಸ್ಥೆಯಲ್ಲಿ ಇಲ್ಲ. ಯಾಕಂದರೆ ನಾನು ಹೇಳ್ತೇನೆ, ನಾವು ಇನ್ನೊಂದು ಸೊಸೈಟಿ ಬೆಳೆದ್ರೆ ಅದು ನಮ್ಮ ತಮ್ಮ ಬೆಳೆದ ಅಣ್ಣ ಬೆಳೆದ ಅಂತ ನಾವು ತಿಳ್ಕೊಳ್ಳಬೇಕು ಹೊರತು ನಾವು ಅವರ ಮಿತ್ರರ ಹೊರತು ಶತ್ರುಗಳಲ್ಲ. ಅದೇ ರೀತಿಯಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಕೂಡ ಬರುವಂಥ ನಿರ್ದೇಶಕರಾಗಿ ಬರುವವರು ಕೂಡ ಅದೇ ಮನೋಭಾವ ಬೆಳೆಸಬೇಕು. ಯಾಕಂದರೆ ಅವರಲ್ಲಿ ಕೂಡ ಆ ಮನೋಭಾವ ಇದ್ದರೆ ಮಾತ್ರ ಆ ಸಂಸ್ಥೆ ಬೆಳೀಲಿಕ್ಕೆ ಸಾಧ್ಯ. ಇಲ್ಲಿ ರಾಜಕೀಯವಾಗಿ ಯಾವತ್ತೂ ಸಹಕಾರ ಕ್ಷೇತ್ರ ಇರಬಾರ್ದು ಅನ್ನೋ ನನ್ನ ಚಿಂತನೆ. ಯಾಕಂತ ಹೇಳಿದ್ರೆ ರಾಜಕೀಯ ಒಂದು ಸಹಕಾರ ಸಂಸ್ಥೆ ಒಳಗೆ ಬಂದ ಕೂಡಲೇ ಅಲ್ಲಿಯ ಎಲ್ಲ ವ್ಯವಸ್ಥೆಗಳು ಅಸ್ತವ್ಯಸ್ತ ಆಗ್ತದೆ. ಹಾಗೆ ರಾಜಕೀಯ ರಹಿತವಾಗಿ ಸಹಕಾರ ಸಂಸ್ಥೆಗಳು ಬೆಳೆದಿದ್ರೆ ಅದು ನಿಜವಾಗಿಯೂ ಒಳ್ಳೆಯ ಹೆಸರು ತಂದಿದೆ ಅಂತ ಹೇಳಿ ನಾನು ಇಚ್ಛೆ ಪಡ್ತೇನೆ. ನನಗೆ ಒಂದು ವಿಚಾರವನ್ನು ಹೇಳಬೇಕು. ನಾನು ಆಗ ಹೇಳಿದೆ, ನಾನು ನನಗೇನು ಆರೋಗ್ಯದ ಸಮಸ್ಯೆ ಬಂತ ಒಂದು ಆ ಸಂದರ್ಭದಲ್ಲಿ ಎಲ್ಲರೂ ನನ್ನ ನಾನು ಬದುಕಿದೆ ಅನ್ನೋ ಆಶೆಯನ್ನು ಬಿಟ್ಟಿದ್ರು. ಆದರೆ ನನಗೆ ಎಲ್ಲ ರೀತಿಯಲ್ಲಿ ನನಗೆ ನನ್ನನ್ನು ಶಕ್ತಿ ತುಂಬಿದವರು ನನ್ನ ಮನೆಯವರಾಗಲಿ ಅಥವಾ ಇಲ್ಲಿಯ ಸಿಬ್ಬಂದಿಗಳಾಗಲಿ ಎಲ್ಲರೂ ಕೂಡ, ನಾನು ಹೇಳಿದ ಆಗಲಿ ನಮ್ಮ ಸಿಬ್ಬಂದಿಗಳು ಮನೆಯವರಾಗಿ ನಮ್ಮನ್ನು ಒಂದೇ ಕುಟುಂಬದಾಗಿ ನಾವು ಇಲ್ಲಿ ಇದು ಮಾಡ್ತೇವೆ. ಹಾಗೆ ಎಲ್ಲರ ಒಂದು ಪ್ರಾರ್ಥನೆ ನನ್ನನ್ನು ಆವತ್ತು ಬದುಕಿಸಿ ಪುನಃ ನಿನ್ನ ಸೇವೆ ಈ ಸಮಾಜಕ್ಕೆ ಬೇಕು ಎಂಬ ಬದುಕಿಸಿದ್ದಾರೆ. ಯಾಕಂತ ಹೇಳಿದ್ರೆ ನಾನು ಪ್ರಥಮತಃ ಆಸ್ಪತ್ರೆಗೆ ಹೋಗಿ ಸೇರಿದಾಗ ನಮ್ಮ ಕಂಕನಾಡಿ ಬೈದರ್ಕಳ ಕ್ಷೇತ್ರದ ಅಧ್ಯಕ್ಷರು ಚಿತ್ತರಂಜನ್ ನನಗೆ ಕಾಲ್ ಮಾಡಿದರು. ಆಗ ಹನ್ನೆರಡು ಗಂಟೆ ಪೂಜೆ ನಂತರ ಒಂದು ಗಂಧ ಕಳಿಸಿಕೊಟ್ರು. ಆ ಪ್ರಸಾದ ನನಗೆ ಸಿಕ್ಕಿದಾಗ ಒಂದು ನಾನು ಬದುಕಿದ್ದೇನೆ ಬದುಕ್ತೇನೆ ಅನ್ನೋ ಒಂದು ಭರವಸೆ ಅವತ್ತು ಮೂಡಿಸಿದರು. ಆ ಭರವಸೆ ಮತ್ತು ನಮ್ಮ ಎಲ್ಲ ಸಿಬ್ಬಂದಿಗಳ ಹಾಗೂ ನಮ್ಮ ಮನೆಯ ಎಲ್ಲ ನನ್ನ ತಂದೆ ತಾಯಿಗಳ ಮತ್ತು ನಮ್ಮ ಹೆಂಡತಿ ಮತ್ತು ಮಕ್ಕಳೆಲ್ಲರ ಒಂದು ನನ್ನ ಮೇಲೆ ಒಂದು ಅವರು ಏನು ಪ್ರಾರ್ಥನೆ ಮಾಡಿದರೆ ಆ ಪ್ರಾರ್ಥನೆ ಫಲಿಸಿದೆ. ಫಲಿಸಿ ನಾನು ಪುನಃ ನಾನು ನಿಮ್ಮೊಂದಿಗೆ ಎಲ್ಲರೊಂದಿಗೆ ಇರಲಿಕ್ಕೆ ಇವತ್ತು ಆಗಿದ್ದರೆ ಅದೇ ಒಂದು ನನ್ನ ಕ್ಷಣ ಅಂತ ಹೇಳ್ಬೋದು. ಯಾಕಂದ್ರೆ ಜೀವನದಲ್ಲಿ ಒಬ್ಬ ಮನುಷ್ಯನಿಗೆ ಮರು ಜೀವನ ಕೊಟ್ಟಂಥ ಕ್ಷಣ ಅದು ನನಗೆ. ಯಾಕಂತ ಹೇಳಿದ್ರೆ ನಾನು ಲಕ್ಷಕ್ಕೆ ಒಬ್ಬ ಆ ಒಂದು ರೋಗಕ್ಕೆ ಬದುಕುವವನು, ಅದರಲ್ಲಿ ನಾನು ಅಂತ ಒಬ್ಬ ಅಂತ ಹೇಳಿ ನನಗೆ ತುಂಬ ಹೆಮ್ಮೆ ಆಗ್ತದೆ. ನನ್ನ ತಂದೆ ತಾಯಿಯವರು, ಯಾಕಂತ ಹೇಳಿದ್ರೆ ನನ್ನ ತಂದೆ ಸಹಕಾರ ಕ್ಷೇತ್ರದಲ್ಲಿ ಇದ್ದವರು ಅಂತ ಹೇಳಿದ್ರೆ ಅವರ ಒಂದು ಪ್ರೇರಣೆ, ಆ ಒಂದು ಪ್ರೇರಣೆ ನನಗೆ ಈ ಸಹಕಾರ ಕ್ಷೇತ್ರ ಬೆಳೆಸಿದೆ. ಅದಕ್ಕಾಗಿ ನಾನು ಅವರಿಗೂ ಕೂಡ ನಾನು ಸದಾ ನನ್ನ ಜೀವನದಲ್ಲಿ ನಮಗೆ ಅವರು ನನಗೆ ಆದರ್ಶ ಅಂತ ಹೇಳಿ ಹೆಮ್ಮೆ ಪಡ್ತೇನೆ. ನನ್ನ ಹೆಂಡತಿ ಅವರು ಗಾರ್ಮೆಂಟ್ ವ್ಯವಹಾರ ನಡೆಸ್ತಾ ಇದ್ದಾರೆ ಮಂಗಳೂರಿನಲ್ಲಿ. ಹಾಗೆ ಮಗಳು ಕೇರಳದಲ್ಲಿ ವಿದ್ಯಾಭ್ಯಾಸ ನಡೆಸಿ ಉದ್ಯೋಗದಲ್ಲಿದ್ದಾರೆ. ಹಾಗೆ ಚಿಕ್ಕ ಮಗಳು ಆರ್ಕಿಟೆಕ್ಚರ್ ಆಗಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕೊನೆಯ ವರ್ಷದ ಒಂದು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ನನ್ನೊಂದಿಗೆ ನನ್ನ ತಾಯಿ ತಂದೆ ನನ್ನ ಜೊತೆ ಇರುವವರು. ತಂದೆ ಈಗಾಗಲೇ ಕೆಳದ ಒಂದು ಒಂದು ತಿಂಗಳಿಂದರೆ ದೈವಾಧೀನರಾದರೂ ಕೂಡ ತಾಯಿ ನನ್ನೊಂದಿಗೆ ಇದ್ದಾರೆ. ಒಂದು ಹೇಳ್ತೇನೆ ನಾನು, ನಮ್ಮ ಕುಟುಂಬದಲ್ಲಿ ಆದಷ್ಟು ನಾವು ಹಿರಿಯರನ್ನು ಗೌರವಿಸುವ, ಹಿರಿಯರು ನಮ್ಮೊಂದಿಗೆ ಇದ್ದಷ್ಟು ನಮಗೆ ಆತ್ಮಸ್ಥೈರ್ಯ ಹೆಚ್ಚುತ್ತದೆ ಎನ್ನುವುದನ್ನು ನಾನು ಎಲ್ರಿಗೂ ತಿಳಿಸಬಯಸ್ತೇನೆ.